ನಾಳೆ ಆದಮೇಲೆ ಹೋಟ್ಲ್ ಇರಲ್ಲ ಅಂತಿದ್ದಾರೆ, ನಂತರ ಏನು ಮಾಡ್ತೀರಾ?
ಅದು ತುಂಬಾ ದುಃಖದ ಸಂಗತಿ.
ತುಂಬ ಬೇಜಾರಾಗುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ನಾನು ಇವತ್ತು ತುಮಕೂರಿನ ಜೈ ಹಿಂದ್ ಹೋಟೆಲ್ಗೆ ಬಂದಿದ್ದೀನಿ. ತುಮಕೂರಿನ ವಿವೇಕಾನಂದ ರಸ್ತೆಯಲ್ಲಿ ಜೈ ಹಿಂದ್ ಹೋಟೆಲ್ ಇದೆ. ಇದು ಮೊದಲು ಶಿರಾನಿ ರಸ್ತೆ ಅಂತ ಕೂಡ ಕರೀತಾ ಇದ್ರು. ಇದು ತುಮಕೂರಿನ ಅತ್ಯಂತ ಹಳೆಯ ಹೋಟೆಲ್ಗಳಲ್ಲಿ ಒಂದು. ಈ ಹೋಟೆಲ್ ನಾಳೆ ಕಡೆ ದಿನ ಸೊ ಕ್ಲೋಸ್ ಆಗ್ತಾ ಇದೆ. ಈ ಹೋಟೆಲ್ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ನೀವು MG road ಕಡೆಯಿಂದ ಬಂದರೆ, MG ರೋಡಿಂದ ಬಂದು ಎಡಗಡೆ ತಿರುಗಿಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಬರಬೇಕಂದ್ರೆ ಈ ವಿವೇಕಾನಂದ ರಸ್ತೆಗೆ ಬರುತ್ತೆ. ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದರೆ ಬಲಗಡೆ ತಿರ್ಕೊಂಡು ಬರಬೇಕಾಗತ್ತೆ. ಸೊ ಜೈ ಹಿಂದ್ ಹೋಟೆಲ್ಲು ಸೊ ಹಲವಾರು ಸುಪ್ರಸಿದ್ಧ ವಿಷಯಗಳಿಗೆ ಫೇಮಸ್ ಆಗಿದ್ದಂಥದ್ದು. ಇಲ್ಲಿ ಮಜ್ಜಿಗೆ ಏನು ಸಿಗ್ತಾಯಿತ್ತು ಅದು ಕೂಡ ಭಾಳ ಪಾಪ್ಯುಲರ್ ಅಂತ ಕೇಳಿದ್ದೀನಿ. ಸೊ ಬನ್ನಿ, ಈ ಹೋಟೆಲ್ ಎಷ್ಟು ಹಳೇದಿದೆ ಅಂತಂದರೆ ನಾನು ಅವಾಗಲಿಂದ ಗಮನಿಸಿದೆ. ಈ ಹೋಟೆಲ್ ಒಳಗಡೆ ಬನ್ನಿ, ಬಂದರೆ ನೀವು ನೋಡಿ ಇಲ್ಲಿ ಹಳೆ ದೊಡ್ಡ ಕ್ಯಾಲೆಂಡರು, ಈಗೆಲ್ಲ ದೊಡ್ಡ ಕ್ಯಾಲೆಂಡರ್ಗಳೇ ಬರೋದಿಲ್ಲ. ಸೊ ಇಲ್ಲಿ ನೋಡ್ಬೋದು ನೆಹರು ಅವರು, ಇಂದಿರಾ ಗಾಂಧಿಯವರ ಒಂದು ಅಪರೂಪದ ಫೋಟೋ ಕೂಡ ಇದೆ ಇಲ್ಲಿ. ಸೊ ಇಲ್ಲಿನ ಹಳೆ ಫ್ಯಾನ್ ನೋಡಿ ನೀವು, ಹಳೆ ಫ್ಯಾನು, ಹಳೆ ಟೇಬಲ್ಲು, ಕುರ್ಚಿಗಳು ಈಗೆಲ್ಲೂ ಇವು ಕಾಣ ಸಿಗೋದೇ ಇಲ್ಲ. ಸೊ ಹೋಟೆಲ್ ಒಳಗಡೆ ನೀವು ಬಂದ್ರಿ ಅಂತಂದರೆ ಹಳೆ ಕ್ಯಾಶ್ ಟೇಬಲ್ ನೋಡಿ ಎಷ್ಟು ವಿನ್ಯಾಸ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಹೋಟೆಲ್ನ ಸಂಸ್ಥಾಪಕ ಮಾಲೀಕರಾದ ಶ್ರೀ ದಿವಂಗತ ಬಿ ಕೃಷ್ಣಯ್ಯ ಚಾತ್ರರವರ ಚಿತ್ರ ಕೂಡ ಎಲ್ಲ ಇದೆ. ಆನೆಗುಡ್ಡ ಶ್ರೀ ವಿನಾಯಕ ದೇವರು, ಹಳೆ ಸ್ವಿಚ್ ಬೋರ್ಡು ಎಲ್ಲ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಹಳೆ ಹೋಟೆಲ್ಲು, ಹಳೆಯ ಫೋಟೋಗಳು, ತುಂಬ ಹಳೆ ವಿನ್ಯಾಸದ ಹೋಟೆಲ್ ಇದು. ಇಲ್ಲಿ ಸಾಕಷ್ಟು ಜನ ಇದ್ದರು, ಸಾಕಷ್ಟು ಜನ ಮಾತಾಡ್ಲಿಕ್ಕೆ ಈಗ ಮಾಲೀಕರಾದ ಬಿ ಕೃಷ್ಣಯ್ಯ ಅವರ ಮಗ ಬಾಬಣ್ಣ ಅವರು ಈ ಹೋಟ್ಲನ್ನ ನೋಡ್ಕೋತಾ ಇದ್ದಾರೆ. ಸೊ ಅಲ್ಲಿ ಇಲ್ಲಿದ್ದಾರೆ ಇವಾಗ ಅವರು, ಅವ್ರ ಜೊತೆ ಮಾತಾಡೋಣ ಬನ್ನಿ.
ಸುಮಾರು ಒಂದು 70 ವರ್ಷದ ಹೋಟ್ಲ್ ಇದೆ.
ಬಾಬಣ್ಣ ಅವ್ರು ನಗ್ತಾ ಇದ್ದಾರೆ, ಯಾವಾಗಲೂ ನಗ್ತಾ ಇರ್ತಾರೆ ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಆರಾಮಾಗಿದೆ.
ನಿಮ್ಮ ಹೋಟ್ಲು ಕ್ಲೋಸ್ ಆಗ್ತಾ ಇದೆ ಅಂತ ಕೇಳಿ ಭಾಳ ಬೇಜಾರಾಯಿತು.
ಅದು ಮಾಡಬೇಕಲ್ಲ.
ಸರ್, ನೀವು ಇದು 70 ವರ್ಷದ ಹೋಟೆಲ್ ಅಂತ.
ಹೌದು,
ಸೊ ಇದು ನಿಮ್ಮ ತಂದೆಯವರು ಎಲ್ಲಿಂದ ಬಂದಿದ್ದು, ಈ ಹೋಟೆಲ್ ಹೆಂಗೆ ಸ್ಥಾಪನೆ ಮಾಡಿದ್ದು?
ನಮ್ಮ ತಂದೆಯವರು ಕುಂದಾಪುರ, ಕೋಟೇಶ್ವರ, ಬೀಜಾಡಿ ಗ್ರಾಮದವರು.
ಓಕೆ, ಹಾಂ.
ಅಲ್ಲಿಂದ ಅವರು ಚಿಕ್ಕ ವಯಸ್ಸಿನಲ್ಲೇ ಈ ಕಡೆ ಬಂದು ತರೀಕೆರೆ, ತುರುವೇಕೆರೆ ಇಲ್ಲೆಲ್ಲ ಇದು ಮಾಡಿ ತುಮಕೂರಿಗೆ ಬಂದಿರ್ತಕ್ಕಂಥ
ಸುಮಾರು ಯಾವ ಇಸ್ವಿನಲ್ಲಿ ಸರ್ ಹೋಟೆಲ್ ಓಪನ್ ಆಗಿದೆ? 70 ವರ್ಷ ಅಂತ ಹೇಳ್ತಾರೆ.
ಆಗಿದೆ.
ಸೊ ಒಂದು 1950s ಆದಮೇಲೆ.
ನನಗೆ ಅದ್ರದ್ದು ನನಗೆ ಹಾಂ ಅದ್ರ ಮೇಲೆ
ಓಕೆ, ಸೊ ಅವರು ಇಲ್ಲಿ ಬಂದು ಹೋಟೆಲ್ ಶುರು ಮಾಡಿ.
ಅಂದರೆ ಅವರು ಇಲ್ಲಿ ಅವ್ರು ಬರೋಕ್ಕಿಂತ ಮುಂಚೆ ಬೇರೆಯವ್ರ ಹೋಟ್ಲ್ ಇತ್ತು, ಅದನ್ನ ಇವರು ಇದು ಮಾಡಿ ಇದು ಮಾಡ್ಕೊಂಡಿರೋದು ಅಷ್ಟೆ.
ಹಾಂ, ಓಕೆ. ಸೊ ನಿಮ್ಮ ತಂದೆಯವ್ರ ನಂತರ ನೀವು ಹೋಟೆಲ್ ನೋಡ್ಕೋತಾ ಇದ್ದೀರಿ.
ಹೌದು,
ನೀವು ಈ ಹೋಟೆಲ್ ಉದ್ಯಮಕ್ಕೆ ಬಂದು ಎಷ್ಟು ವರ್ಷ ಆಯಿತು?
ನಾನೇ ಬಂದು ಅಲ್ಲಿಗೆ 40 ವರ್ಷ.
ನೀವೇ 40 ವರ್ಷದಿಂದ ಈ ಹೋಟೆಲ್ ನೋಡ್ಕೋತಾ ಇದ್ದೀರಾ.
40 ವರ್ಷ ಹೌದು. ಹಾಂ,
ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆಯವ್ರಿಗೆ?
ನಮ್ಮ ತಂದೆಯವರಿಗೆ ಒಟ್ಟು 13 ಜನ.
ಓಕೆ
9 ಜನ ಗಂಡು, 4 ಹೆಣ್ಣು.
ಓಕೆ. ನೀವು ಎಷ್ಟನೇವ್ರು ಸರ್?
ನಾನು ಮೂರನೇವನು.
ಹೌದು, ಅವರೆಲ್ಲ ಬೇರೆ ಉದ್ಯೋಗ ನೋಡ್ಕೊಂಡಿದ್ದಾರೆ, ನೀವು ಇದೇ.
ಹಾಂ, ಇದ್ದಾರೆ ಇದ್ದಾರೆ ಎಲ್ಲ. ಅಲ್ಲ, ಕೆಲವರು ಟೀ ಅಂಗಡಿ ಇದೆ, ಇನ್ನು ಲೆಕ್ಚರರ್ ಆಗಿದ್ದಾರೆ, ಇದರಲ್ಲೆಲ್ಲ ಇದ್ದಾರೆ, ಇದು ಬಿಸ್ನೆಸ್ಸಲ್ಲಿದ್ದಾರೆ ಕೆಲವರು.
ಹಾಂ, ಓಕೆ ಓಕೆ.
ಹಾಂ
ಸರ್, ಈ ಹೋಟೆಲಲ್ಲಿ ಈಗ ಬರೀ ಟೀ, ಕಾಫಿ, ಮಜ್ಜಿಗೆಗೆ ಫೇಮಸ್ ಅಂತ ಕೇಳಿದ್ದೀನಿ ನಾನು.
ಹಾಂ, ಎಸ್, ಮಜ್ಜಿಗೆ ಮಜ್ಜಿಗೆ ಹೌದು.
ಸೊ ಈಗ ತಿಂಡಿ ಎಲ್ಲ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಮಾಡ್ತಾ ಇಲ್ಲ.
ಯಾವಾಗಿಂದ ತಿಂಡಿ ಎಲ್ಲ ನಿಲ್ಲಿಸ್ಬಿಟ್ರಿ ಸರ್?
ಸುಮಾರು ಒಂದು 30 ವರ್ಷ ಆಗ್ತಾ ಬಂತು ನಾನು ನಿಲ್ಲಿಸಿ.
ತಿಂಡಿ ನಿಲ್ಲಿಸೇ 30 ವರ್ಷ ಆಯಿತಾ?
30 ವರ್ಷ ಆಗ್ತಾ ಬಂತು.
ಸೊ ಇಲ್ಲೊಂದು ಹಳೆ ಬೋರ್ಡ್ ತೆಗೆದಿಟ್ಟಿದ್ದೀರಾ, ಕ್ಲೋಸ್ ಆಗ್ತಾ ಇದೆ ಅಂತ.
ಹೌದು.
ಸೊ ಇದು ಏನು ಸರ್, ನಿಮ್ಮ ಹೋಟೆಲ್ 30 ವರ್ಷದಿಂದ ಇದ್ದಂಥ ತಿಂಡಿ ಇದಾ?
ಹಾಂ, ಹೌದು.
ನೋಡಿ, ಸಿಹಿ ತಿಂಡಿ ಕೆಜಿಗೆ 14 ರೂಪಾಯಿ, ಖಾರ 12 ರೂಪಾಯಿ, ಮೈಸೂರು ಪಾಕ್ 50 ಪೈಸಾ, ಜಾಂಗೀರು, ಇದೇ ರೀತಿ ಮಸಾಲೆ ದೋಸೆ 60 ಪೈಸಾ, ಉದ್ದಿನ ವಡೆ 4 ಆಣಿ, ಅನ್ನ ಸಾಂಬಾರು 60 ಪೈಸಾ, ಮೊಸರನ್ನ 50 ಪೈಸಾ.
ಸ್ಪೆಷಲ್
ಇದು ಹಳೆ ಬೋರ್ಡು ಎಲ್ಲ ತೆಗ್ದಿಡ್ತಿದಾರಲ್ಲ, ಸೊ ಹಾಗಾಗಿ ಮೇಲಿಂದ ಕೆಳಗಡೆ ಇಟ್ಟಿದ್ದಾರೆ. ಸರ್, ಈ ಹೋಟೆಲ್ ಭಾಳ ಹೆಸರುವಾಸಿಯಾಗಿದೆ ತುಮಕೂರಲ್ಲಿ. ಇಲ್ಲಿ ಸಾಕಷ್ಟು ಜನ ಚಿಂತಕರು, ಪ್ರಗತಿಪರರು, ಲೇಖಕರು ಸೇರ್ತಾ ಇದ್ರು ಅಂತ. ಸೊ ಇದ್ರ ಬಗ್ಗೆ ಎಲ್ಲ ನೀವೆಲ್ಲ ಯಾರ್ಯಾರು ನೋಡಿದ್ರಿ ಅವರ ಒಂದು?
ಹಿರೇಮಠ, ಪ್ರಸನ್ನ, ಮಹಿಮಾ ಪಟೇಲ್, ಇನ್ನೂ ಹಲವಾರು ಜನ ಎಲ್ಲ ಬಂದಿದ್ದಾರೆ.
ಓಕೆ,
ಬಟ್ ಅವ್ರವ್ರ ಹೆಸರುಗಳು ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಅಷ್ಟೇ, ಗೊತ್ತಿಲ್ಲ.
ಗೊತ್ತಿಲ್ಲ. ಅವ್ರು ಬಂದು ಎಲ್ಲ ಇಲ್ಲಿ ಸಭೆಗಳು ಅಂದರೆ ಮಾತಾಡ್ತಾ ಇದ್ರು, tea coffee over a cup of coffee ಸೇರ್ಕೋತಾ ಇದ್ರು ಅಂತ ಅಂದ್ಬಿಟ್ಟು.
ಹಾಂ ಸರ್, ಮಾತಾಡೋದು. ಹೌದು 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 ಹೌದು
ಸೊ ಮತ್ತೆ ನಿಮಗೆ ಈ ಹೋಟೆಲಿಂದನೇ ಜೀವನ ಕಂಡ್ಕೊಂಡಿದ್ದೀರಾ ನೀವು ಇಷ್ಟು ವರ್ಷಗಳು.
ಹೌದು, ಕಣ್ಕಂಡು ಹೌದು.
ಈ ನಂತರ ಈ ಹೋಟೆಲ್ ನಂತರ ನೀವೇನು ಮುಂದುವರಿಬೇಕು ಅಂತೀರಾ ಸರ್? ಈಗ ಬಿಲ್ಡಿಂಗ್ ಕೂಡ ಹಳೇದಾಗಿದೆ.
ನಾವು ಹಳೇದಾಗಿದೆ.
ಹಾಂ,
ನಮ್ಮ ಒಂದು ಫ್ಯೂಚರ್ ಇದಕ್ಕೂ ಇದು ಮಾಡೋದ್ರಿಂದ ಒಂದು ಅಂಗಡಿಗಳನ್ನ ಕಟ್ಸೋದಕ್ಕೆ ಕಾಂಪ್ಲೆಕ್ಸ್.
ಕಾಂಪ್ಲೆಕ್ಸ್ ಮಾಡ್ತೀರಾ?
ಹಾಂ,
ಓಕೆ ಓಕೆ. ಈ ಹೋಟೆಲ್ ಇರೋ ಜಾಗ ನಿಮ್ಮದೇನಾ?
ಹೌದು, ಸ್ವಂತ.
ಸ್ವಂತ ಬಿಲ್ಡಿಂಗು ಮೊದಲಿಂದನೂ?
ಆ ಮೊದಲಿಂದನು.
ಓಕೆ
ಅಂದರೆ 2003 2004ರಲ್ಲಿ ಪರ್ಚೇಸ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಬಾಡಿಗೆಗೆ ಇದ್ದಿದ್ದು.
ಓಕೆ. ನಿಮ್ಮ ತಂದೆಯವ್ರು ಇಲ್ಲ ಆಗಿದ್ದು ಯಾವಾಗ ಸರ್?
ಈಗ 5 ವರ್ಷದ ಮುಂಚೆ, 5 ವರ್ಷ ಆಯಿತು.
5 ವರ್ಷ ಆಯಿತಾ ಸರ್? ಸೊ ಅಲ್ಲಿ ಎಷ್ಟು ವರ್ಷ ಆಗಿತ್ತು ಅವಾಗ ಅವ್ರಿಗೆ?
ಅವರಿಗೆ 87.
87 ವರ್ಷ. ಸರ್, ಈಗ ನಿಮ್ಮ ಜೀವನ ಎಲ್ಲ ಈ ಹೋಟೆಲಿಂದನೇ ನಡೀತಾ ಇದೆ.
ಹೌದು, ಇಬ್ಬರು.
ನಿಮಗೆ ಎಷ್ಟು ಜನ ಮಕ್ಕಳು ಸರ್? ಇಬ್ಬರು ಮಕ್ಕಳಿದ್ದಾರೆ. ಸೊ ನೀವಿನ್ನ ಹೋಟೆಲ್ನ ನಡೆಸ್ಬೋದಲ್ಲ, ಯಾಕಂದರೆ ಇಲ್ಲಿ ಟೀ ಕಾಫಿ ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಮಜ್ಜಿಗೆಗೆಲ್ಲ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಹೌದು. ಹಾಂ,
ನಡೆಸ್ಬೋದಲ್ಲ, ಯಾಕೆ ಕ್ಲೋಸ್ ಮಾಡ್ತಾ ಇದ್ದೀರಾ? ತಿಂಡಿ ಎಲ್ಲ ಯಾಕೆ ನಿಲ್ಸಿದ್ರಿ?
ತಿಂಡಿ ಎಲ್ಲ ಲೇಬರ್ಸ್ ಪ್ರಾಬ್ಲಮ್, ಕೆಲಸಗಾರರ ಕೊರತೆ.
ಹಾಂ ಹಾಂ ಹಾಂ.
ಯಾಕೆಂದರೆ ಮುಂಚೆ ಹಿಂದೆ ಎಲ್ಲ ನಮ್ಮ ತಂದೆಯವರಿದ್ದ ಕಾಲದಲ್ಲಿ ಯಾರೇ ಮನೆ ಬಿಟ್ಟು ಓಡ್ ಬಂದರು ಎಲ್ಲೇ ಇದ್ರು ಅವರೆಲ್ಲ ಬಂದು ಹೋಟ್ಲಿಗೆ ಸೇರ್ಕೊಂತ ಇದ್ರು. ಯಾಕೆಂದ್ರೆ ಅವರ ಊಟ ತಿಂಡಿ, ಅವರ ಖರ್ಚು ವೆಚ್ಚ, ಇರೋದಕ್ಕೆ ಮಲ್ಕೊಳೋದು ಎಲ್ಲ ವ್ಯವಸ್ಥೆ ಇತ್ತು.
ಈಗ ಏನಾಗಿದೆ ಅಂದರೆ, ಈ ಫ್ಯಾಕ್ಟ್ರಿಗಳು ಬರೋಕ್ಕೋಗಿ 8 ಅವರ್ಸ್ ಡ್ಯೂಟಿ ಫ್ಯಾಕ್ಟ್ರಿ ಅಲ್ಲಿ ಇದೆಲ್ಲ ಇದಿರೋದ್ರಿಂದ ಈ ಒಂದು ಹೋಟೆಲ್ ಉದ್ಯಮಿಗೆ ಬರೋರು ಯಾರೂ ಇಲ್ಲ.
ಹಾಂ ಹಾಂ
ಯಾಕೆಂದರೆ ಈ ಹೋಟೆಲ್ ಉದ್ಯಮಿಗೆ ಬಂದ್ರ ಮೇಲೆ ನೀರಲ್ಲಿ ಕೈ ಆಡ್ತಿರ್ಬೇಕು, ಕೈ ಇದಾಗುತ್ತೆ ಅನ್ನೋ ಒಂದು ಇದೆಲ್ಲ ಇರೋದ್ರಿಂದ ಈಗೆಲ್ಲ ಫ್ಯಾಕ್ಟ್ರಿಗಳು ಆ ಒಂದು ಇದಕ್ಕೆ ಹೋಗೋದ್ರಿಂದ ಇಲ್ಲಿ ಹೋಟೆಲ್ ಉದ್ಯಮಕ್ಕೆ ಯಾರೂ ಬರ್ತಾ ಇಲ್ಲ.
ಓಕೆ. ಸೊ ಕೆಲಸ ಮಾಡೋರ ಅಭಾವ ಇದೆ.
ಕೆಲಸಕ್ಕೆ ಕೆಲಸ ಅಭಾವ ಇದೆ.
ಸೊ ಆ ಕಾರಣದಿಂದ ನೀವು ಮತ್ತು ನೀವೀಗ ಟೀ ಕಾಫಿ ಮಾಡಿಕೊಂಡು ಮುಂದುವರಿಬೋದಿತ್ತು, ಆದರೂ ಕೂಡ ಜೀವನ ಬೇರೆ ರೀತಿ ರೂಪಿಸ್ಕೊಳ್ಳೋಣ ಅಂತ ಹೋಟೆಲ್ನ ಕ್ಲೋಸ್ ಮಾಡ್ತಾ ಇದ್ದೀರಾ.
ಹಾಂ ಹಾಂ ಹೌದೌದು, ನಾವು ಹೌದೌದು.
ಓಕೆ, ತುಂಬ ಒಳ್ಳೆಯದು ಬಾಬಣ್ಣ ಸರ್. ನೀವು ನಿಮ್ಮನ್ನು ಭೇಟಿಯಾಗಿದ್ದು ಖುಷಿ. ಅದು ನಿಮ್ಮ ಹೋಟ್ಲಲ್ಲಿ ಕಾಫಿ ಕುಡ್ದಿದ್ದು ನಾನು ಓಡೋಡಿ ಬಂದು ಅದು ಇನ್ನೂ ಖುಷಿ ಆಯಿತು. ನಿಮ್ಮ ಮುಂದಿನ ಇನ್ನು ಭವಿಷ್ಯದ ಜೀವನ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಬಾಬಣ್ಣವರು ಈಗಲೂ ಕೂಡ ಹೋಟ್ಲು ನಾಳೆ ಕ್ಲೋಸ್ ಆಗ್ತಾ ಇದೆ, ಭಾಳ ಭಾವುಕರಾಗಿ ಅವರು ಮಾತಾಡ್ತಾ ಇದ್ದಾರೆ. ನೋಡಿ, ಇಷ್ಟೆಲ್ಲ ಹಳೆ ಹೋಟೆಲ್ಗಳು ನಾವು ಚಿಕ್ಕ ವಯಸ್ಸಲ್ಲಿ ಎಲ್ಲೆಲ್ಲೋ ಊರಲ್ಲಿ ನೋಡ್ತಾ ಇದ್ವಿ. ಇದು ಕಡೆ ಇದು ಮತ್ತೆ ಹೋಟೆಲ್ ನಾಳೆ ಆದಮೇಲೆ ಇದು ತೆರೆಯಲ್ಲ ಅಂತ ಕೂಡ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ನೋಡಿ, ಎಲ್ಲ ಹಳೆ ಹೇಗಿದೆ ಅಂತ ಅಂದ್ಬಿಟ್ಟು ನೋಡಿ ಸರ್. ನೋಡಿ, ಇಲ್ಲೊಂದು ಜಾಗದಲ್ಲಿ ಗ್ರೈಂಡರ್ ಕೂಡ ಇಟ್ಟಿದ್ದಾರೆ, ಹಳೆ ಮೀಟ್ರ್ ಬೋರ್ಡು. ಸ್ನೇಹಿತರೆ, ಸುಮಾರು 25 ವರ್ಷದಿಂದ ಜೈಹಿಂದ್ ಹೋಟೆಲ್ ಗ್ರಾಹಕರಾಗಿರುವ ಡಾಕ್ಟರ್ ಸುನೀಲ್ ಸರ್ ಇದ್ದಾರೆ. ಸರ್, ಈ ಹೋಟೆಲ್ ಕ್ಲೋಸ್ ಆಗ್ತಾ ಇದೆ, ನೀವು ಇಲ್ಲಿ 25 ವರ್ಷದಿಂದ ಬರ್ತಿದ್ದೀನಿ ಅಂತೀರಾ. ನಿಮ್ಮ ಈ ಹೋಟೆಲ್ ಬಗ್ಗೆ ಅನುಭವ ಹಂಚ್ಕೊಳ್ಳಿ ಸರ್ ದಯವಿಟ್ಟು.
ಹಾಂ, ನಾವು 25 ವರ್ಷದಿಂದ ಇಲ್ಲಿ ಟೀ, ಕಾಫಿ, ಇಲ್ಲಿ ಒಂದು ಕಷಾಯ ಸಿಗುತ್ತೆ, ತುಂಬ ಫೇಮಸ್ ಆ್ಯಕ್ಚುಲಿ.
ಓ ಓಕೆ.
ಕಷಾಯ ಕುಡಿಯೋಕ್ಕೆ ಅಂತಲೇ ಬರ್ತೀವಿ.
ಓ,
ಲೆಮನ್ ಟೀ, ಆಮೇಲೆ ಎರಳಿಕಾಯಿ ಕಾಫಿ, ಎರಳಿಕಾಯಿ ಟೀ ಎಲ್ಲ ಮಾಡ್ತಾರೆ. ನಾವು ಹೆಚ್ಚು ಕಮ್ಮಿ 25 ವರ್ಷದಿಂದ ವಿಷ್ಣು ಹತ್ರ ಕಷಾಯ ಕುಡಿಯೋಕ್ಕೆ ಬರ್ತೀವಿ.
ಈಗ ನಾಳೆ ಆದಮೇಲೆ ಹೋಟ್ಲ್ ಇರಲ್ಲ ಅಂತಿದ್ದಾರೆ, ನಂತರ ಏನು ಮಾಡ್ತೀರಾ?
ಅದು ತುಂಬ ದುಃಖದ ಸಂಗತಿ
ತುಂಬ ಬೇಜಾರಾಗತ್ತೆ. Okay
ನಮಗೆ. ಇಲ್ಲಿ ದಿವಸ ಒಂದ್ಸಲ ಇಲ್ಲಿ ಬರಲಿಲ್ಲ ಅಂದರೆ ಒಂಥರ ಮನಃಶಾಂತಿ ಇರಲ್ಲ, ಆ ಥರ. ತುಂಬ favourite ಜಾಗ.
okay, thank you, thank you sir, thank you very much.